ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಹಾಗೆ ಇವತ್ತು ನನ್ನ ಫ್ರೆಂಡು ಮೊನ್ನೆಯಿಂದನೂ ಹೇಳ್ತಾ ಇದ್ದಾಳೆ, ಒಂದು ಟಾಪಿಕ್ ಬಗ್ಗೆ ಮಾತಾಡೋದು ನಿನಗೂ ಅನ್ವಯಿಸುತ್ತೆ, ಮಾತಾಡು ಮಾತಾಡು ಅಂತೇಳಿ ಸುಮಾರು ಒಂದು ಎರಡು ಮೂರು ದಿನದಿಂದ ಹೇಳ್ತಾ ಇದ್ದಾಳೆ. ನನಗೆ ನಾನು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಬೇರೆ ಚಾನಲ್ ಯಾರ್ದು ನೋಡ್ತಾ ಇಲ್ಲ. ಏನೇನಪ್ಪ ಅಂದರೆ ಟೈಮ್ ಇಲ್ಲ ಯೂಟ್ಯೂಬ್ ಚಾನಲ್ ನೋಡೋಕ್ಕೆ, ಮತ್ತು ನೆಟ್ಟು ನೆಟ್ದೊಂದು ಪ್ರಾಬ್ಲಮ್ಮು. ನನ್ನ ವೀಡಿಯೋ ಎಡಿಟ್ ಮಾಡಿ ನನ್ನ ವೀಡಿಯೋ ಹಾಕೋದಕ್ಕೆ ನೆಟ್ಟು ಖಾಲಿ ಆಗಿಬಿಡುತ್ತೆ. ನೋ ಬೇರೆಯವ್ರದ್ದು ನೋಡೋ ಅಷ್ಟು ಟೈಮೂ ಇರಲ್ಲ ಮತ್ತು ನೆಟ್ಟೂ ಇರಲ್ಲ. ಮತ್ತು ನಾನು ಆ ಹುಡುಗಿನ ಯಾವತ್ತೂ ಫಾಲೋ ಮಾಡಿಲ್ಲ, ಇನ್ಸ್ಟಾಗ್ರಾಮಲ್ಲಾಗಲಿ ಟಿಕ್ಟಾಕಲ್ಲಾಗಲಿ ಯೂಟ್ಯೂಬಲ್ಲಿ ಯಾವತ್ತೂ ನಾನು ಒಂದು ಸೆಕೆಂಡೂ ಆ ಹುಡುಗಿ ಪೇಜ್ ಓಪನ್ ಮಾಡಿ ನೋಡಿಲ್ಲ. ಅದೇನೋ ನನಗೆ ಆ ಹುಡುಗಿ ಚಾನಲ್ ಯಾವತ್ತೂ ನೋಡಿರಲಿಲ್ಲ ನಾನು. ಈಗಲೂ ನನಗೆ ಅದು ಗೊತ್ತೇ ಇಲ್ಲ. ಅವಳು ಮೊನ್ನೆಯಿಂದನೇ ಹೇಳ್ತಾ ಇದ್ದಾಳೆ, ಚಿಕ್ಕ ಯೂಟ್ಯೂಬರ್ ಅಂತ ಏನೋ ಹೇಳಿದಾಳಂತ ಹುಡುಗಿ, ಹಂಗಾಗಿ ನಿನಗೂ ಅನ್ವಯಿಸು ಅನ್ವಯಿಸುತ್ತೆ, ನಿನಗೇನು ಅನಿಸಲ್ವಾ ಅಂತೇಳಿ ಮೊನ್ನೆಯಿಂದ ಕೇಳ್ತಾ ಇದ್ದಾಳೆ. ಯಾಕಂದರೆ ಅವಳು ಉತ್ತರ ಕರ್ನಾಟಕ ಸೈಡ್ನವಳು, ಹಂಗಾಗಿ ನನಗೆ ಅವಳು ಬೇಗ ಆ ಹುಡುಗಿ ಹೆಸರು ಹೇಳಲಿಲ್ಲ ನನಗೆ. ಆ ಊರು ಸೈಡ್ನವರು, ಆ ಕಡೆಗಳರು, ಚಿಕ್ಕ ಪಾಪು ಐತೆ, ಒಂದು ಪಾಪು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ಲ. ನನಗೆ ಬೇಗ ಟಕ್ಕಂತ ಬಂದಿದ್ದು ರಮ್ಯಾ ನವೀನು ಅಂತ ಅನ್ನಿಸ್ಬಿಡ್ತು ಬೇಗ. ಅಂದರೆ ಅವಳು ಆ ಸೈಡ್ ಊರಿನವರು ಅಂದ ತಕ್ಷಣ ನನಗೆ ಬೇಗ ತಲೆಗೆ ಬಂದಿದ್ದು ಅಂದರೆ ರಮ್ಯಾ ನವೀನು. ಅಂದರೆ ನಾನು ಜಾಸ್ತಿ ಅವ್ರ ವೀಡಿಯೋಸೇ ನೋಡೋದು. ಈಗಲೂ ಅಷ್ಟೇ ನಾನು ರಮ್ಯಾ ನವೀನು ಮತ್ತು ಅವ್ರ ಅಕ್ಕ ಸೌಮ್ಯ ಅವ್ರ ವೀಡಿಯೋಸೇ ಜಾಸ್ತಿ ನೋಡೋದು. ಸೌಮ್ಯ ಅವರು ನಮ್ಮ ಸಬ್ಸ್ಕ್ರೈಬರ್ ಕೂಡ. ಹಳೆ ಚಾನಲಲ್ಲಿ ತುಂಬ ಚೆನ್ನಾಗಿ ಫ್ರೆಂಡ್ಲಿ ಆಗಿದ್ವಿ ಹಳೆ ಚಾನಲ್ ಮಾಡಬೇಕಾದ್ರೆ ಸೌಮ್ಯ ನಾವೆಲ್ಲನ. ಮತ್ತು ಅವರು ಇಬ್ಬರು ಅಕ್ಕ ತಂಗಿಯರು, ಮತ್ತು ಅವ್ರ ತಮ್ಮ, ನಮ್ಮ ಮನೆಯಲ್ಲೂ ನಾವಿಬ್ಬರು ಅಕ್ಕ ತಂಗಿಯರು, ನಮ್ಮ ತಮ್ಮ, ಮತ್ತು ನಮಗೂ ತಂದೆ ಇಲ್ಲ, ಅವ್ರಿಗೂ ತಂದೆ ಇಲ್ಲ. ಅವ್ರದ್ದು ನಮ್ಮದು ಒಂದೇ ಥರ ಮ್ಯಾಚ್ ಆಗುತ್ತೆ ಎಲ್ಲ ವಿಷಯದಲ್ಲೂ. ಮತ್ತು ಸೌಮ್ಯ ಅವ್ರಿಗೆ ಒಂದು ಗಂಡು ಮಗು, ಒಂದು ಹೆಣ್ಮಗು, ಮತ್ತು ರಮ್ಯಾಗೆ ಇಬ್ಬರು ಗಂಡು ಮಕ್ಕಳು. ಅದೆಲ್ಲ ನೋಡ್ತಾಯಿದ್ರು ನಮ್ಮ ಮನೇಲೂ ಸೇಮ್ ಅದೇ ಥರ. ನಮ್ಮ ಅಕ್ಕನಿಗೆ ಒಂದು ಗಂಡು ಮಗು, ಒಂದು ಹೆಣ್ಮಗು, ನನಗಿಬ್ಬರು ಗಂಡು ಮಕ್ಕಳು, ನಮ್ಮ ತಮ್ಮ ಮತ್ತು ನಮಗೆ ನಮ್ಮಮ್ಮ ಒಬ್ಬರೇ, ಅವ್ರಿಗೂ ಅವ್ರ ಅಮ್ಮ ಒಬ್ಬರೇ, ತಂದೆ ಇಲ್ಲ ಅಂತೇಳ್ಬಿಟ್ಟು ಅವ್ರು ಅವ್ರದ್ದು ನಮ್ಮದು ಒಂದೇ ಥರ ಬಾಂಡಿಂಗ್. ಅವ್ರು ಅವ್ರ ತಮ್ಮನ್ನ ಎಷ್ಟು ಇಷ್ಟಪಡ್ತಾರೋ ನಾವು ಅದೇ ಥರ ಇಷ್ಟಪಡ್ತಾಯಿದ್ದು ನಮ್ಮ ತಮ್ಮನ್ನ. ಹಂಗಾಗಿ ನಾನು ಯಾವಾಗಲೂ ಅಂದ್ಕೊಳ್ತಾ ಇರ್ತೀನಿ, ಅವು ಅಪ್ಪ ದೇವರೇ ಅವ್ರ ನಗುನ ಯಾವತ್ತೂ ಕಿತ್ಕೋಬೇಡಪ್ಪ, ತಂದೆ ಸ್ಥಾನದಲ್ಲಿ ಅವ್ರ ತಮ್ಮ ಇದ್ದಾನೆ, ಅದು ನನಗೆ ಉಳಿಸ್ಕೊಡಪ್ಪ ಅಂತ ನಾನು ಯಾವಾಗಲೂ ಅಂದ್ಕೊಳ್ತಾ ಇರ್ತೀನಿ. ಯಾಕಂದರೆ ಆ ನೋವು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತಲ್ವ. ಹಂಗಾಗಿ ತಂದೆ ಇಲ್ಲದ ಮಕ್ಕಳು ಜೀವನದಲ್ಲಿ ಎಷ್ಟೇ ಒಳ್ಳೆ ತಂದೆಗಿದ್ದರೂ ಬಾಳೋದು ತುಂಬ ಕಷ್ಟ. ಅದನ್ನ ನಾವು ಅನುಭವಿಸಿದ್ವಿ. ಹಂಗಾಗಿ ಅವ್ರನ್ನ ನೋಡ್ತಾಯಿದ್ರೆ ಸೇಮ್ ನಮ್ಮ ಫ್ಯಾಮಿಲಿ ಥರನೇ ಇದ್ದಾರೆ. ಹಾಗಾಗಿ ನಾನು ಯಾವಾಗಲೂ ದೇವ್ರನ್ನ ಬೇಡ್ಕೊಳ್ತಾ ಇರ್ತೀನಿ, ಅವ್ರನ್ನ ಹಾಗೆ ಇಟ್ಟಿರಪ್ಪ ಅಂತ. ಅಂದರೆ ಅವಳಿಗೆ ಆ ಹುಡುಗಿ ಹೆಸ್ರು ಹೇಳೋಕ್ಕೆ ಬರ್ತಾಯಿಲ್ಲ, ಆ ಕಡೆ ಸೈಡ್ನವರು ಆ ಕಡೆ ಸೈಡ್ನವರು ಅಂತ ಹೇಳ್ತಿದ್ರೆ ನನಗೆ ಬೇಗ ಫ್ಲಾಶ್ ಆಗ್ತಾಯಿಲ್ಲ. ಅಂದರೆ ನಾನು ಇತ್ತೀಚೆಗೆ ವೀಡಿಯೋಸೂ ನೋಡಿರಲಿಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ ನನಗೆ ಏನು ಅಂತ ಗೊತ್ತಾಗ್ತಿಲ್ಲ. ಮತ್ತೆ ನಾನು ಅವಳು ಲಿಂಕ್ ಕಳಿಸಿದ್ಲು, ಆ ಲಿಂಕ್ ನೋಡಿದಾಗ ನನಗೆ ಗೊತ್ತಾಯಿತು, ಅಯ್ಯೋ ಅವರಲ್ಲ, ಅವ್ರು ಆ ಥರ ಅಲ್ಲ ಅಲ್ಲ ಅಂದ್ಕೊಂಡಾಗ ಅವಾಗ ಒಂಥರ ಸಮಾಧಾನ ಆಯಿತು ನನಗೆ.
ಹಾಂ, ಈ ಥರ. ಅಯ್ಯೋ, ಏನೋ ಮಾತಾಡೋದಕ್ಕೋಗಿ ಏನೋ ಮಾತಾಡ್ದಂಗಾಯ್ತು. ಈಗ ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಡೈರೆಕ್ಟ್ ಅಡುಗೆನೇ ಮಾಡ್ತಾಯಿದ್ನಿ. ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡಿದ್ದೆ. ಆವಾಗಲೇ ಅಡುಗೆನೇ ಮಾಡಿ ಮಹತ್ಗೆ ಲಂಚ್ ಬಾಕ್ಸ್ ಸಹ ಕಟ್ಟಿದೆ. ಕರೆಂಟ್ ಹೋಗ್ಬಿಟ್ಟಿತ್ತು, ಮಿಕ್ಸಿಗೆ ಹಾಕೋದಕ್ಕೆ ಕರೆಂಟೇ ಇಲ್ಲ. ಹಂಗಾಗಿ ಮಹತ್ಗೆ ಸ್ವಲ್ಪ ಮೊಸರನ್ನ ಮಾಡಿಕೊಟ್ಟಿದ್ದೆ. ಮೊಸರನ್ನ ಮಾಡಿದ ತಕ್ಷಣ ಕರೆಂಟ್ ಬಂದುಬಿಡ್ತು. ಆವಾಗ ಮಿಕ್ಸಿಗೆ ಹಾಕಿ ಸಾಂಬಾರು ರೆಡಿ ಮಾಡಿ ಬಾಕ್ಸಿಗೆ ಅನ್ನ ಸಾಂಬಾರು ಕಟ್ಟಿದೆ. ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಅವನು ಮೊಸರನ್ನ ತಿಂದೋದ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತು ಬೆಳಿಗ್ಗೆ. ಬೆಳಗ್ಗೆನೇ ಕರೆಂಟ್ ಇರಲಿಲ್ಲ. ರಾಗಿ ಹಿಟ್ಟೆಲ್ಲ ಖಾಲಿಯಾಗಿತ್ತು. ಬಾಕ್ಸ್ ಎಲ್ಲ ತೊಳೆದ್ಬಿಟ್ಟು ರಾಗಿ ಸಹ ಹಾಕಿಸ್ಕೊಬಂದಿದ್ದೆ ಮಿಲ್ಲಲ್ಲಿ. ಈಗ ಅದನ್ನ ಬಾಕ್ಸ್ ಎಲ್ಲ ಒರೆಸ್ಬಿಟ್ಟು ಜಲ್ದಿ ಇಟ್ಕೊಳ್ತೀನಿ. ಮತ್ತು ಆ ಟಾಪಿಕ್ ಬಗ್ಗೆ ಮಾತಾಡೋದಾದರೆ, ನನಗೆ ಆ ವೀಡಿಯೋಸ್ ಇವತ್ತಿಗೂ ನಾನು ಅವಳು ಲಿಂಕ್ ಕಳಿಸಿದ್ರು ಸಹ ನಾನು ಆ ವೀಡಿಯೋಸ್ ಓಪನ್ ಮಾಡಿ ಆ ಹುಡುಗಿ ಏನು ಮಾತಾಡಿದ್ದಾಳೆ, ಈ ಹುಡುಗಿ ಏನು ಮಾತಾಡಿದ್ದಾಳೆ ಅಂತ ನೋಡಲೇ ಇಲ್ಲ ನಾನು. ನೈಟ್ ಕಳಿಸಿದ ಲಿಂಕ್ ಆದರೆ ನನ್ನ ಮೊಬೈಲಲ್ಲಿ ನೆಟ್ ಖಾಲಿಯಾಗಿತ್ತು, ನೋಡೋಕ್ಕಾಗಲಿಲ್ಲ. ಮತ್ತು ಯಾರ್ದು ತಪ್ಪಿದೆಯೋ ಗೊತ್ತಿಲ್ಲ, ಅವರಿಬ್ರಿಗೆ ಮಾತ್ರ ಗೊತ್ತಿರುತ್ತೆ. ಇದರಲ್ಲಿ ನಾವೇನು ಮಾತಾಡೋದು? ಅವ್ರು ಮಾತಾಡಿದಾಗ ಅವ್ರದ್ದು ಸರಿ ಅನಿಸುತ್ತೆ, ಇವ್ರು ಮಾತಾಡಿದಾಗ ಇವ್ರದ್ದು ಸರಿ ಅನಿಸುತ್ತೆ. ಅವ್ರಿಗೇನೋ ಚಿಕ್ಕ ಯೂಟ್ಯೂಬರ್ಸು ಅಂತ ಏನೋ ಹೇಳಿದ್ರಂತೆ. ಹಂಗಾಗಿ ಇವಳು ನನ್ನ ನಿನಗೂ ಅನ್ವಯಿಸುತ್ತೆ, ನಿನಗೂ ಅನ್ವಯಿಸುತ್ತೆ, ನೀನೇನಾದರೂ ಮಾತಾಡಬೇಕು ಮಾತಾಡಬೇಕು ಅಂತ ಹೇಳ್ತಾ ಇದ್ದಾಳೆ. ನನಗೂ ಇನ್ನೂ ಚಿಕ್ಕ ಯೂಟ್ಯೂಬರೇ, ಅವ್ರಿಗೇನು ಹತ್ತು ಲಕ್ಷ ಇಲ್ಲ, ಇಲ್ಲ ಒಂದು ಲಕ್ಷನೂ ಇಲ್ಲ ಸಬ್ಸ್ಕ್ರೈಬರು, ಸಿಲ್ವರ್ ಮೆಡಲು ಬಂದಿಲ್ಲ, ಗೋಲ್ಡ್ ಮೆಡಲು ಬಂದಿಲ್ಲ. ಅವ್ರು ಅತಿ ಆ ರೀತಿ ಮಾತಾಡಬಾರ್ದಾಯ್ತು, ಏನೋ ಬಾಯ್ಜಾರು ಮಾತಾಡಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಅಂದರೆ ನಾನು ಇನ್ನೂ ವೀಡಿಯೋನೂ ನೋಡಿಲ್ಲ, ಹುಡುಗಿ ಏನು ಮಾತಾಡಿದಾರೋ ಮತ್ತು ಅವರು ಪರ್ಚೇಸ್ ಮಾಡಿರೋರು ಅವ್ರೇನು ಮಾತಾಡಿದಾರೋ ಗೊತ್ತಿಲ್ಲ ನನಗಿನ್ನೂ. ಆಮೇಲೆ ನಾನು ಬೆಳಗ್ಗೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ನನ್ನ ಮೊಬೈಲಲ್ಲಿ ನೆಟ್ ಇರಲಿಲ್ಲ. ಆದರೆ ಆ ಹುಡುಗಿ ಆ ಥರ ಮಾತಾಡಬಾರ್ದಾಗಿತ್ತು. ಅಂದರೆ ಇನ್ನು ಸಾವಿರಗಳ ಲೆಕ್ಕದಲ್ಲೇ ಸಬ್ಸ್ಕ್ರೈಬರ್ ಇದ್ದಾರೆ, ಅವರೇನು ಅಂಥ ಏನು ದೊಡ್ಡ ಇವರಲ್ಲ, ದೊಡ್ಡ ಹೆಸ್ರು ಮಾಡ್ಯಾರಪ್ಪ ಅನ್ನೋದಕ್ಕೆ. ದೊಡ್ಡ ಹೆಸ್ರು ಮಾಡಿದ್ರೆ ಯಾರೂ ಆ ಥರ ಅಡ್ಡದಿಡ್ಡಿ ಮಾತಾಡೋಲ್ಲ. ಹಾಗಾಗಿ ನಾನು ಇನ್ನೂ ನಾಳೆ ಬೆಳಗ್ಗೆ ನೋಡ್ತೀನಿ ವೀಡಿಯೋಸು. ಈಗ ನೈಟು ನಾನು ಎಡಿಟ್ ಮಾಡ್ತಾಯಿದ್ದೀನಿ ವೀಡಿಯೋ, ನೆಟ್ಟಿಲ್ಲ ನೋಡೋದಕ್ಕೆ. ಹಾಗಾಗಿ ನನಗೆ ಗೊತ್ತಿಲ್ಲದೆ ಇರೋದಕ್ಕೆ ನಾನು ಏನೂ ಮಾತಾಡೋಕ್ಕಾಗ್ತಾಯಿಲ್ಲ. ಮಾತಾಡಿದ್ರು ಅವ್ರು ಮಾತಾಡಿದ್ದು ಅವ್ರು ಅನುಭವಿಸ್ತಾರೆ, ಅಷ್ಟು ಬಿಟ್ಟರೆ ಇನ್ನೇನು ಮಾತಾಡೋಕ್ಕಾಗಲ್ಲ. ಅವ್ರು ಮಾತಾಡಿದ್ರು ಅಂತ ನಾವು ಮಾತಾಡೋಕ್ಕಾಗಲ್ಲ, ಅದು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು. ಅವರು ತಪ್ಪು ಮಾತಾಡಿದರೆ ಅವ್ರ ಮನಸ್ಸೇ ಅವ್ರಿಗೆ ತೋರಿಸ್ತಾ ಇರುತ್ತೆ, ನೀನು ಈ ಥರ ಮಾತಾಡಿದ್ಯಾ ನೋಡು ನೋಡು ಅಂತ. ಜನ ಮೆಚ್ಚೋಕ್ಕೆ ಮಾತಾಡಿದರೆ ಅವ್ರ ಮನ್ಸು ಮಾತ್ರ ಅವ್ರನ್ನ ಬಿಡಲ್ಲ, ನೀನು ಮಾತಾಡಿದ ತಪ್ಪು ಅಂತ ಅವ್ರಿಗೆ ಹೇಳ್ತಾನೆ ಇರುತ್ತೆ. ಹಂಗಾಗಿ ನಾವೇನು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ. ಚಿಕ್ಕ ಯೂಟ್ಯೂಬರು ಅನ್ನೋ ಪ್ರಶ್ನೆಗೆ ನನ್ನ ಉತ್ತರ ಏನಪ್ಪ ಅಂತಂದರೆ, ಚಿಕ್ಕವರಿಂದನೇ ದೊಡ್ಡವರಾಗಕ್ಕೆ ಸಾಧ್ಯ ಇಲ್ಲ, ಮುದುಕಿಯಾಗಿ ಮಕ್ಕಳಾಗಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಉತ್ತರ ಅಷ್ಟೇ. ಮೇಲೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ಇಬ್ಬರು ವೀಡಿಯೋಸು ನೋಡಿಲ್ಲ ಕ್ಲ್ಯಾ ಕ್ಲಾರಿಟಿಯಾಗಿ ಯಾರು ಏನು ಮಾತಾಡಿದ್ದಾರೆ ಅಂತ. ಅದರಲ್ಲೂ ಅವ್ರು ಫೋನಲ್ಲಿ ಮಾತಾಡಿರೋದು, ನಾವು ಪಬ್ಲಿಕಲ್ಲಿ ಅವರು ಅವರೊಂದು ಹೇಳಿದರೆ ಇವರೊಂದು ಹೇಳ್ತಾ ಇರ್ತಾರೆ. ಅವ್ರು ಮಾತಾಡಿದ್ದು ಅವ್ರು ಸರಿ ಅನಿಸುತ್ತೆ, ಇವ್ರು ಮಾತಾಡಿದಾಗ ಇವ್ರದ್ದು ಸರಿ ಅನಿಸುತ್ತೆ. ಹಂಗಾಗಿ ನಾವೇನು ಮಾತಾಡೋಕ್ಕಾಗಲ್ಲ, ಅವರಿಬ್ಬರೇ ಕುತ್ಕೊಂಡು ಬಗೆಹರಿಸ್ಕೊಳ್ತಾರೆ, ಏನು ತೊಂದರೆ ಇಲ್ಲ. ಹಂಗಾಗಿ ನಾವು ಸೆಂಟ್ರಲ್ಲಿ ಹೋಗಿ ಮಾತಾಡಿ ಮತ್ತೆ ಇದಾಗೋದು ಬೇಡ. ಈಗಾದರೆ ಮತ್ತೆ ಮಧ್ಯಾಹ್ನನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಬೆಳಗ್ಗೆ ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೆ ನಮ್ಮ ಮನೆಯವ್ರಿಗೆ ಒಬ್ಬರಿಗೆ ಮಾಡಿದ್ದೆ ಬೆಳಗ್ಗೆ ಒಂದೇ ಒಂದು ಮುದ್ದೆ ಆಗುವಷ್ಟು ಚಿಕ್ಕ ಪಾತ್ರೆಯಲ್ಲಿಟ್ಟು. ಈಗ ಮತ್ತೆ ಮಧ್ಯಾಹ್ನ ಮುದ್ದೆ ಮಾಡಿಬಿಟ್ಟು ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮುದ್ದೆ ಊಟ ಮಾಡ್ತಾಯಿದ್ದೀವಿ. ನನಗಂತೂ ನುಗ್ಗೆ ಸೊಪ್ಪು ಬಸ್ಸಾಂಬಾರು ಬೆಳಗ್ಗೆ ಮಾಡಿದಾಗ ಊಟ ಮಾಡಬೇಕು ಅನಿಸ್ಬಿಟ್ಟಿತ್ತು. ಯಾಕಂದರೆ ಬಸ್ಸಾಂಬಾರು ಅವಾಗ ಮಾಡಿ ಅವಾಗ ಊಟ ಮಾಡಿದರೆ ಚೆನ್ನಾಗಿರೋದು, ಮತ್ತು ನಾವು ಮಧ್ಯಾಹ್ನ ಊಟ ಮಾಡ್ತೀವಿ ಅಂದರೆ ಆ ಟೇಸ್ಟೇ ಇರಲ್ಲ.
ನಾನು ಬೆಳಗ್ಗೆ ಸೊಪ್ಪೆ ಸ್ವಲ್ಪ ಜಾಸ್ತಿ ತಿಂದುಬಿಟ್ಟಿದ್ದೆ, ಹಾಗಾಗಿ ಹೊಟ್ಟೆ ಏನು ಹಶ್ವಾಗಿರಲಿಲ್ಲ. ಈಗ ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ಊಟ ಮಾಡಿದ್ವಿ. ಈಗ ಸಂಜೆ ಆಗಿತ್ತು ಆವಾಗಲೇ ಒಂದು ನಾಲ್ಕೂವರೆ ಟೈಮಲ್ಲಿ. ಕೊಬ್ಬರಿ ಮೊನ್ನೆ ಕಟ್ ಮಾಡಿದ್ದು ಹಾಗೇ ಇತ್ತು, ಎಣ್ಣೆ ಹಾಕ್ಸೇ ಇರಲಿಲ್ಲ. ಮತ್ತು ದಿನ ಹಾಗೆ ಇಟ್ಟರೆ ಎಣ್ಣೆನೇ ಬರೋದಿಲ್ಲ, ಎಲ್ಲ ಡ್ರೈ ಆಗುತ್ತೆ ಅಂತೇಳ್ಬಿಟ್ಟು ಇವತ್ತು ಹಾಕಿಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ಹೊರಟ್ವಿ. ಮಹಾ ತಳ್ತಾ ಇದ್ದಾನೆ, ನಾನು ಬರ್ತೀನಿ ಅಂತ. ಅವ್ನಿಗೆ ಈಗ ಟ್ಯೂಷನ್ ಐತೆ, ಆದರೂ ಇವತ್ತು ನಾನು ಹೋಗಲ್ಲ ಟ್ಯೂಷನ್ಗೆ ಅಂತೇಳ್ಬಿಟ್ಟು ಅಳ್ತಾ ಕುತ್ಕೊಂಡು ನಾನು ಹೋಮ್ವರ್ಕ್ ಬರೀತಾನೆ. ನಾವು ಮತ್ತೆ ಲೇಟಾದರೆ ಮಳೆಯ ಟೈಮು ಅಂತೇಳ್ಬಿಟ್ಟು ಬಂದ್ವಿ. ಸೊ ಗುಂಜೂರು ಅಂತೇಳ್ಬಿಟ್ಟು ಈ ಟ್ರಾಫಿಕಲ್ಲಿ ತುಂಬ ಲೇಟಾಗಿಬಿಡ್ತು ನಾವು ಹೋಗಿ ಬರೋ ಅಷ್ಟರಲ್ಲಿ. ಚೆನ್ನಾಗಿ ಹಾಕ್ಕೊಡ್ತಾರೆ ಇಲ್ಲಿ ಎಣ್ಣೆ ಮಾತ್ರನ, ಮತ್ತು ಅಮೌಂಟು ಅಷ್ಟೇ ಜಾಸ್ತಿ ತೊಗೊಳ್ಳಲ್ಲ. ನಮ್ಮೂರ ಕಡೆ ಇದ್ದರೆ ಕೆ ಜಿಗೆ ಹದಿನೈದು ರೂಪಾಯಿನ ತೊಗೊಳ್ತಾರಂತೆ. ಇಲ್ಲಿ ಎಷ್ಟಾದರೂ ಇಲ್ಲಿ ಈಗ ನಾವು ಸುಮಾರು ಒಂದು ಹತ್ತು ಕೆ ಜಿ ಆಗೋಷ್ಟು ಕೊಬ್ಬರಿನ ಹಾಕ್ಸಿದ್ವಿ, ಐವತ್ತು ರೂಪಾಯಿನ ತೊಗೊಂಡ್ರಷ್ಟೇ. ನಮ್ಮೂರ ಕಡೆ ಹೋಲ್ಸಿದ್ರೆ ಇದು ಬೆಸ್ಟ್ ಅನ್ನಿಸ್ತು. ನಮ್ಮಮ್ಮರೆಲ್ಲ ಹೇಳ್ತಾಯಿದ್ರೆ, ಅಯ್ಯೋ ಕೆ ಜಿಗೆ ಹದಿನೈದು ರೂಪಾಯಿ, ಮತ್ತು ಹತ್ತು ಕೆ ಜಿ ಇರಬೇಕು, ಹದಿನೈದು ಕೆ ಜಿ ಇರಬೇಕು, ಇಲ್ಲಾಂದರೆ ಹಾಕಲ್ಲ ಕಡಿಮೆ ಇದ್ದರೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಇವರು ಒಂದು ಕೆ ಜಿ ತಂದು ಕೊಟ್ಟರೆ ಹಾಕ್ಕೊಡ್ತಾರೆ, ಮತ್ತು ನೀಟಾಗಿ ಹಾಕ್ಕೊಡ್ತಾರೆ. ಎಣ್ಣೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಸ್ವಲ್ಪ ಕೆಟ್ಟ ಕೊಬ್ಬರಿನೂ ಒಳ್ಳೇದಿತ್ತಲ್ವ, ಅದನ್ನ ಎರಡು ರೀತಿಯಾಗಿ ಹಾಕಿಸ್ಕೊಬಂದೆ. ದೊಡ್ಡ ಕ್ಯಾನಲ್ಲಿರೋದು ಚೆನ್ನಾಗಿರೋ ಎಣ್ಣೆ, ಇದು ಎಣ್ಣೆ ಕ್ಯಾನಲ್ಲಿರೋದು ಸ್ವಲ್ಪ ಕೆಟ್ಟಿರೋಂಥ ಅದು ಅದು ದೀಪಕ್ಕೆ, ಇದು ಅಡುಗೆಗೂ ಮತ್ತು ತಲೆಗೆ ಹಚ್ಕೊಳ್ಳೋಕ್ಕೆ ಅಂತೇಳಿ. ಕೊಬ್ಬರಿ ಏನು ಜಾಸ್ತಿ ಇರಲಿಲ್ಲ, ಹಂಗಾಗಿ ಸ್ವಲ್ಪನೇ ಎಣ್ಣೆ ಬಂದಿರೋದು. ಅದೆಲ್ಲ ಆದಮೇಲೆ ಈಗ ಸಂಜೆ ಪ್ರತಿಕೂನ ಸ್ವಲ್ಪ ಹೊತ್ತು ವಾಕ್ ಮಾಡ್ಸೋಣ, ಹಾಗೆ ನಾನು ಸ್ವಲ್ಪ ವಾಕ್ ಮಾಡೋಣ ಅಂತೇಳ್ಬಿಟ್ಟು ಒಂದು ಅರ್ಧ ಗಂಟೆ ಇಲ್ಲೇ ವಾಕ್ ಮಾಡಿದ್ವಿ. ಪ್ರತಿಕೂನ್ ಸ್ವಲ್ಪ ಹೊತ್ತು ಸೈಕಲಲ್ಲಿ ಆಟ ಆಡಿಸ್ಬಿಟ್ಟು ಆಮೇಲೆ ಅವ್ನ ಒಳಗಡೆ ಬಿಟ್ಟು ನಾನು ಒಂದು ಅರ್ಧ ಗಂಟೆ ವಾಕ್ ಮಾಡಿದೆ. ಅದಾದಮೇಲೆ ಮಳೆ ಬರ್ತಾಯಿತ್ತು ಇವತ್ತು. ಮಸಾಲೆ ಟೀ ಮಾಡಿದ್ದೆ, ಶುಂಠಿ ಸ್ವಲ್ಪ ಏಲಕ್ಕಿ ಚಕ್ಕೆ ಎಲ್ಲ ಕುಟ್ಟೆ ಹಾಕ್ಬಿಟ್ಟು ಮಸಾಲೆ ಟೀ ಮಾಡಿದ್ದೆ, ಅದನ್ನು ಸಹ ತೊಗೊಂಡೆ. ಅದಾದಮೇಲೆ ಒಂದು ಐದು ನಿಮಿಷಕ್ಕೆ ನಮ್ಮ ಮನೆಯವರು ಬಜ್ಜಿ ಮಾಡು ಅಂತ ಕುತ್ಕೊಂಡ್ಬಿಟ್ರು. ಮೆಣಸಿನ್ಕಾಯಿ ಇತ್ತು ಮನೆಯಲ್ಲಿ, ಆಗಲೇ ಸುಮಾರು ದಿನ ಆಗಿತ್ತು ತಂದು, ಹಾಗಾಗಿ ಬಜ್ಜಿ ಮಾಡಿಕೊಡಮ್ಮ ತಿನ್ನಂಗಾಗೈತೆ ಅಂತ ಹೇಳ್ಬಿಟ್ಟು ಹೇಳಿದರು. ಇನ್ನು ಮಾಡಿದ್ಮೇಲೆ ನಾವು ಹೆಂಗೆ ತಿಂದಂಗಿರೋದು ಅಂತೇಳ್ಬಿಟ್ಟು ನಾನು ಸಹ ಒಂದೇ ಎರಡು ತಿಂದೆ, ತಿಂದು ಬಿಸಿನೀರು ಕುಡಿದೆ. ಊಟ ಏನೂ ತೊಗೊಂಡಿಲ್ಲ. ಮತ್ತು ನಮ್ಮ ಮನೆಗೆಲ್ಲ ಬೈತಾ ಇದ್ದಾರೆ, ಅಷ್ಟೊಂದು ಡಯಟ್ ಮಾಡಬೇಡ ಮಾಡಬೇಡ ಅಂತೇಳ್ಬಿಟ್ಟು. ಅಂದರೆ ನಾನೇನು ಹೊಟ್ಟೆ ಹಶುವು ಮಾಡ್ಕೊಂಡೇನು ಮಾಡ್ತಾಯಿಲ್ಲ, ಏನಾದರೂ ತಿಂತಾಯಿರ್ತೀನಿ. ಈಗ ರಾಗಿ ಗಂಜಿಕಿನ್ನ ಊಟ ಏನು ಅಲ್ಲ, ರಾಗಿ ಗಂಜಿ ಒಂದು ಗ್ಲಾಸ್ ಕುಡಿತೀನಿ. ರಾಗಿ ಗಂಜಿ ಕುಡಿಯೋದ್ರಿಂದ ಹೊಟ್ಟೆನೂ ಹಶುವಾಗಲ್ಲ, ಮತ್ತು ಮೇಯ್ನ್ ಏನಪ್ಪ ಅಂದರೆ ಗ್ಯಾಸ್ಟ್ರಿಕ್ ಆಗಲ್ಲ. ಸುಮಾರು ಜನ ಗ್ಯಾಸ್ಟ್ರಿಕ್ ಆಗುತ್ತೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರೆ. ನೀರು ಮತ್ತು ಗಂಜಿ ಲಿಕ್ವಿಡ್ ರೀತಿ ಕುಡೀರಿ, ಯಾವ ಗ್ಯಾಸ್ಟ್ರಿಕ್ಕು ಆಗಲ್ಲ. ಇದಾಯಿತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.